ಕಲಾಸೇವಕ ಪತ್ರಿಕಾ ಬಳಗದ ವತಿಯಿಂದ ಎಚ್. ಕರೀಂ ನಂದಿಬೇವೂರು ಸಾರಥ್ಯದಲ್ಲಿ ನಿಮಗಾಗಿ KS news Harapanahalli.
ತಪ್ಪು ಕ್ಷಮಿಸ್ಲಿ. ಬಟ್ ಇದು ಪಕ್ಷಾತೀತವಾಗಿ ನಡೀತಕ್ಕಂಥ ಕಾರ್ಯಕ್ರಮ. ಇದರಲ್ಲಿ ಯಾವುದೇ ಜಾತಿ ಲೇಬಲ್ ಇಲ್ಲ, ಯಾವುದೇ ಪಾರ್ಟಿ ಲೇಬಲ್ ಇಲ್ಲ. ಎಲ್ಲ ಪಕ್ಷದವರು ನಾವು ಆಹ್ವಾನ ಕೊಡಲಿಕ್ಕೆ ಇವತ್ತು ಬಂದಿದ್ದೀವಿ. ಈ ಒಂದು ಕಾರ್ಯಕ್ರಮ ಇತಿಹಾಸದಲ್ಲಿ ಎಂದು ಸಿದ್ದರಾಮಯ್ಯನವರು ಬರ್ತ್ಡೇ ಬಿಟ್ರೆ ಇದು ಎರಡನೇ ಕಾರ್ಯಕ್ರಮ ಆಗ್ಬೇಕಂತ ನಮ್ಮ ಆಸೆ, ಅಭಿಲಾಷೆ ಇದೆ. ಚಿತ್ರದುರ್ಗದಲ್ಲಿ ನಡೀತಕ್ಕಂಥ ಕಾರ್ಯಕ್ರಮ, ದಾವಣಗೆರೆ ಸಿದ್ದರಾಮಯ್ಯ ಏನು ಬರ್ತ್ಡೇ ಕಾರ್ಯಕ್ರಮ ನಡೀತೋ ಅದರ ಸಮೀಪ ಹತ್ರ ಹತ್ರ ಆ ಲೆವೆಲ್ಗೆ ನಾವು ಕಾರ್ಯಕ್ರಮ ಮಾಡ್ಬೇಕಂತ ಈಗಾಗಲೇ ಚಿತ್ರದುರ್ಗದಲ್ಲಿ ಒಂದು ಸಭೆ ಆಯಿತು, ದಾವಣಗೆರೆಯಲ್ಲಿ ಒಂದು ಸಭೆ ಆಯಿತು. ಎರಡೂ ಕಡೆ ನಾನು ಭಾಗವಹಿಸಿದ್ದು, ನಾವೆಲ್ಲ ಸ್ನೇಹಿತರುಗಳು. ಮತ್ತು ಬೆಂಗಳೂರಲ್ಲಿ ಒಂದು ಸಭೆ ಆಯಿತು, MLAಗಳ ಲೆವೆಲಲ್ಲಿ ಒಂದು ಸಭೆ ಆಯಿತು ಮೊನ್ನೆ. ಈ ರೀತಿ ಮೂರ್ನಾಲ್ಕು ಸಭೆ ಆಗಿದೆ. ಮತ್ತು ರಾಜ್ಯ ಸಮಿತಿಯವರು ಎಲ್ಲ ಕಡೆ ಪ್ರವಾಸ ಮಾಡ್ತಾ ಇದ್ದಾರೆ, ಸಂಘಟನೆ ಮಾಡ್ತಾ ಇದ್ದಾರೆ. ಇವತ್ತು ನಮಗೆ ಹಿಂದೆ ಈ ಜಾತಿ ಆಧಾರಿತ, ಧರ್ಮ ಆಧಾರಿತ ಏನಿವತ್ತು ಸೆನ್ಸಸ್ ಬೇಕಂತ ನಾವು ಕೇಳ್ತೀವಿ. ಹಿಂದುಳಿದ ವರ್ಗದವ್ರಿಗೆ ಏನಾದರೂ ಸವಲತ್ತು ಕೊಡ್ಬೇಕಪ್ಪ ಅಂದ್ರೆ ಈ ಮುಂದುವರೆದ ಜನಾಂಗದವರು ಕೆಲವು ಪಕ್ಷಗಳು ಯಾವಾಗ ಅಡ್ಡಿ ಮಾಡ್ತಾ ಇದ್ದಾವೆ. ಇದಕ್ಕೆ ನಾನು ಹೇಳ್ತೇನೆ, 1961ರಲ್ಲಿ ಶ್ರೀಮಾನ್ ನಿಜಲಿಂಗಪ್ಪನವರು ಮುಖ್ಯಮಂತ್ರಿಗಳಾಗಿದ್ದಾಗ ನಾಗನಗೌಡ ಕಮಿಟಿ ಅಂತ ಮಾಡ್ತಾರೆ. ಆ ನಾಗನಗೌಡ ಆಯೋಗ ವರದಿನ ಜಾರಿ ಮಾಡಕ್ ಕೊಡೋದೇ ಇಲ್ಲ ಪಟ್ಟಭದ್ರ ಹಿತಾಸಕ್ತಿಗಳು. ಅದು ಹಂಗೆ ಮೂಲೆಗೆ ಬಿತ್ತು. ಆ ನಂತರ ದೇವರಾಜ ಅರಸು ಅವರು ಮುಖ್ಯಮಂತ್ರಿಗಳಾದಂಥ ಸಂದರ್ಭದಲ್ಲಿ 1976ರಲ್ಲಿ ಈ ಒಂದು ಹಾವನೂರು ಕಮಿಟಿಯನ್ನು ಅವ್ರು ರಚನೆ ಮಾಡ್ತಾರೆ. ಹಾವನೂರು ಕಮಿಟಿಯವರು ವರದಿ ಕೊಡ್ತಾರೆ. ಕೆಲವರು ಪಟ್ಟಭದ್ರ ಹಿತಾಸಕ್ತಿಗಳು ಅದನ್ನ ವರದಿನ ಅಸೆಂಬ್ಲಿಯಲ್ಲೇ ಹರಿದಾಕ್ತಾರೆ, ಸುಟ್ಟಾಕ್ತಾರೆ. ಅದರ ವಿರುದ್ಧ ದೊಡ್ಡ ಆಂದೋಲನ ನಡೀತದೆ ಹಾವನೂರು ವರದಿ ವಿರುದ್ಧ. ಆದ್ರೆ ದೇವರಾಜ ಅರಸು ಗಟ್ಟಿವಾದಂತ ಒಬ್ಬ ವ್ಯಕ್ತಿ, ಅದನ್ನ 100ಕ್ಕೆ 100 ಜಾರಿ ಮಾಡಿದ್ರು ಹಾವನೂರು ವರದಿ. ಹಾವನೂರು ವರದಿ ಜಾರಿ ಮಾಡೋದ್ರಿಂದ ಇವತ್ತು ನಮ್ಮ ಹಿಂದುಳಿದವ್ರಿಗಾಗ್ಲಿ, ಪರಿಶಿಷ್ಟ ಜಾತಿ ವರ್ಗದವ್ರಿಗಾಗ್ಲಿ ಇವತ್ತೇನಾದ್ರೂ ನ್ಯಾಯ ಸಿಕ್ಕಿದ್ರೆ ಅದಕ್ಕೆ ದೇವರಾಜ ಅರಸು ಅವರು ಕಾರಣರಾಗಿದ್ದಾರೆ. ಅದಾದ ನಂತರ ಇವತ್ತು ದೇವರಾಜ ಅರಸರವರ ಮಾದರಿಯಲ್ಲಿ ಇವತ್ತು ಆಡಳಿತ ಮಾಡ್ತಕ್ಕಂಥ ಸಿದ್ದರಾಮಯ್ಯನವರು, ಅವರು 2013ರಲ್ಲಿ ಮುಖ್ಯಮಂತ್ರಿಗಳಾದ ತಕ್ಷಣ 2014ರಲ್ಲಿ ನ್ಯಾಯಮೂರ್ತಿ ಎಚ್ ಕಾಂತರಾಜ್ ಆಯೋಗವನ್ನ ನೇಮಕ ಮಾಡ್ತಾರೆ. ಯಾಕೆ ನೇಮಕ ಮಾಡ್ತಾರೆ ಅಂದ್ರೆ, ಪರಿಶಿಷ್ಟ ಜಾತಿಯಿಂದ ಹಿಡಿದು ಬ್ರಾಹ್ಮಣರವರೆಗೂ ಯಾರ್ಯಾರ್ದು ಏನೇನು ಎಜುಕೇಶನ್ ಇದೆ, ಯಾರ್ಯಾರ್ದು ಹೊಲ ಮನೆ ಇದೆ, ವಸತಿ ಮನೆ ಇದೆ, ಅವರ ಆರ್ಥಿಕ ಸ್ಥಿತಿ ಏನಿದೆ, ಅವರ ಶೈಕ್ಷಣಿಕ ಸ್ಥಿತಿ ಏನಿದೆ, ರಾಜಕೀಯ ಸ್ಥಿತಿ ಏನಿದೆ, ಅವರ ಒಂದು ಜೀವನ ಮಟ್ಟ ಯಾವ ರೀತಿ ಇದೆ ಅಂತೇಳಿ ಸುಮಾರು 160 ಕೋಟಿ ರೂಪಾಯಿಗಳನ್ನ ಖರ್ಚು ಮಾಡಿ ಒಬ್ಬರಿಬ್ಬರಲ್ಲ, 1.5 ಲಕ್ಷ ಶಿಕ್ಷಕರು, ಶಿಕ್ಷಕಿಯರು, ಅಧಿಕಾರಿಗಳು ಸೆನ್ಸಸ್ ಮಾಡ್ತಾರೆ. ಮನೆ ಮನೆಗೆ ಹೋಗಿ ಸೆನ್ಸಸ್ ಮಾಡ್ತಾರೆ. 1.5 ಲಕ್ಷ ಅಧಿಕಾರಿಗಳು ಸೆನ್ಸಸ್ ಮಾಡ್ತಾರೆ. ಏನು ಯಾವ ಅವೈಜ್ಞಾನಿಕ ಅಂತ ಇವತ್ತು ಹೇಳ್ತಕ್ಕಂಥ ಜನ, ಅವತ್ತಿನ ದಿನ ನೀವು ಹಳೆ ಪೇಜ್ಗಳಾಗ್ಲಿ ಅಥವಾ ವಿಡಿಯೋ ಕ್ಲಿಪ್ ಆಗಿ ನೋಡ್ರಿ. ಇವತ್ತು ಯಾರು ವಿರೋಧ ಮಾಡ್ತಾರೋ ಅವತ್ತು ಸೆಲೆಬ್ರಿಟಿಗಳದ್ದೆಲ್ಲ ವಿಶೇಷವಾಗಿ ಸೆನ್ಸಸ್ ಆಗೈತಿ. ಮುಖ್ಯಮಂತ್ರಿ ಸೆನ್ಸಸ್ ಮಾಹಿತಿ ಕೊಡ್ಬೇಕಾದ್ರೆ ನಾವು ಅವ್ರ ಮನೆಗಿದ್ವಿ, ನಾನು ಇದ್ದೆ ಅವತ್ತಿನ ದಿನ. ಮುಖ್ಯಮಂತ್ರಿ ಆದಿ ಆಗಿ ಎಚ್ ಆಂಜನೇಯರ್ ಸೆನ್ಸಸ್ ಕೊಡ್ಬೇಕಾದ್ರೆ ನಾನಿದ್ದೆ, ಬರ್ಸ್ಬೇಕಾದ್ರೆ ಜಾತಿ ಗಣತಿ ಅವ್ರ ಮನೇಲಿದ್ದೆ ನಾನು. ಈ ರೀತಿ ಎಲ್ಲ ಮಂತ್ರಿಗಳು, ಶಾಸಕರುಗಳು ಬಹಳ ಸೆಲೆಬ್ರಿಟಿಗಳಾಗಿ ಅವತ್ತು ಸೆನ್ಸಸ್ ಕೊಟ್ಟಿದ್ದಾರೆ. ಇವತ್ತಿನ ದಿನ ಅವೈಜ್ಞಾನಿಕ ಅಂತ ಯಾವ ಮುಖ ಇಟ್ಕೊಂಡು ಹೇಳ್ತಾರೆ ಇವರು? ತಪ್ಪು ಇದು ಹೇಳೋದು. ನಮ್ಮ ಲೀಡರ್ಗಳು ಯಾವುದೇ ಕಾರಣಕ್ಕೆ ಈ ಎಚ್ ಕಾಂತರಾಜ್ ವರದಿಯನ್ನ ಮೊದಲು ಪಕ್ಷಾತೀತವಾಗಿ ಹೇಳ್ತೀನಿ ನಾನು, ಯಾರು ಇದನ್ನ ವಿರೋಧ ಮಾಡಬಾರ್ದು. ಇದು ಒಂದು ನಮ್ಮ ರಾಜ್ಯದ ಅಭಿವೃದ್ಧಿಗೆ ಬೇಕಾದಂತ ಒಂದು ಅಮೂಲ್ಯವಾದ ಒಂದು ವರದಿ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಹಿಂದೆ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿಗಳಾಗಿದ್ದಂಥ ಸಂದರ್ಭದಲ್ಲಿ ಕಾಂತರಾಜ್ರವರು ರೆಡಿ ಆಗಿತ್ತು. ಆ ರಿಪೋರ್ಟ್ ಕೊಡೋಕೆ ಹೋದಾಗ ಅವರು ಕುಮಾರಸ್ವಾಮಿ ಅವರು ತಗೊಳ್ಳಿಲ್ಲ. ಕೊನೆಗೆ ಅವತ್ತು ಮಂತ್ರಿಗಳಾಗಿದ್ರು, backward class minister Chamarajanagar MLA Puttaranga ಶೆಟ್ಟರು ಮಂತ್ರಿಗಳಾಗಿದ್ರು. ಪುಟ್ಟರಂಗ ಶೆಟ್ಟರು ಕ್ಯಾಬಿನೆಟ್ ಅಜೆಂಡಾದಾಗ ಹಾಕ್ಸಿದ್ರು ಅದನ್ನ. ನನ್ನ ಇಲಾಖೆ ಸಬ್ಜೆಕ್ಟ್ ಇದು, ಇದು ಮಂಡನೆ ಆಗಬೇಕು, ಇದು ವರದಿನ ಸ್ವೀಕಾರ ಮಾಡ್ಬೇಕಂತ ಅವ್ರು ಹೇಳಿದಾಗ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಅವ್ರ ಮೇಲೆ ಗಲಾಟೆ ಮಾಡಿ, ಅಲ್ಲ ಕುಮಾರಸ್ವಾಮಿ ಅವರು ಅವ್ರ ಮೇಲೆ ಗಲಾಟೆ ಮಾಡಿ ನೀನು ಹೆಂಗ್ ಸೇರಿಸ್ದೆ, ಇದನ್ನ ಮೊದಲು ತೆಗೆದಾಕ ಅಂತಂದೇಳಿ ಅವರು ಕುಮಾರಸ್ವಾಮಿ ಅವರು ಡಿಲೀಟ್ ಮಾಡಿಸಿದ್ರು ಅಜೆಂಡಾದಾಗಿದ್ದು, ಕ್ಯಾಬಿನೆಟ್ ಅಜೆಂಡಾದಾಗೆ. ಆ ಅಜೆಂಡಾದಾಗಿದ್ದಂಥ ಸಬ್ಜೆಕ್ಟ್ ಅನ್ನ ಅವ್ರು ತೆಗೆದಾಕ್ಸಿದ್ರು. ಅಲ್ಲಿಂದ ಅದು ಕುಂಟ್ತಾ ಕುಂಟ್ತಾ ಇವತ್ತು ಬಂದಿದೆ. ಬಿಜೆಪಿ ಅವರು ಮೂರು ಸರ್ಕಾರದಾಗಿದ್ರು, 3.75 ವರ್ಷ ಇದ್ರ ಗೊಡವೆಗೆ ಹೋಗ್ಲಿಲ್ಲ ಅವರು, ಇದ್ರ ವಿರುದ್ಧವಾಗಿದ್ದಾರೆ ಬಿಜೆಪಿ ಅವರು. ಆದ್ರೆ ಕೊನೆಗೆ ಇವತ್ತು ಕಾಂಗ್ರೆಸ್ ಸರ್ಕಾರ ಪುನಃ ಬಂದಿದೆ. ಇವರು ಬಂದ ಮೇಲಿನ ಈ ಎಲ್ಲ ಹಿಂದುಳಿದವ್ರದ್ದು ಏನಂದ್ರೆ ಆಶಾಭಾವನೆಯಿಂದ ನಮ್ಮ ವರದಿ ರೆಡಿ ಇದೆ, ಅದು ಇವತ್ತು ಓಪನ್ ಆಗುತ್ತೆ, ನಮ್ಮ ಸ್ಥಿತಿಗತಿಗಳು ಏನು ನಾವು ನೋಡ್ಕೋಬೇಕಂತ ಕಾಯ್ತಾ ಇದ್ದಾರೆ. ಆದ್ರೆ ಇದಕ್ಕೂ ಸಹ ಕೆಲವು ಜನ ಅಪಸ್ವರ ಎತ್ತುತ್ತಾ ಇದ್ದಾರೆ. ಅಪಸ್ವರ ಎತ್ತಬಾರ್ದಂತ ನಾನು ಈ ಸಂದರ್ಭದಲ್ಲಿ ಎಲ್ಲ ಸಮುದಾಯಗಳಿಗೆ ವಿನಂತಿ ಮಾಡ್ತಿದ್ದೇನೆ. ಮತ್ತು ಈ ಒಂದು ಏನು ಕಾಂತರಾಜ್ ವರದಿ ಇದೆಯಲ್ಲ, ಇದ್ರ ಅಧ್ಯಕ್ಷರು ಈಗ ಯಾರಪ್ಪ ಅಂದ್ರೆ ಶಾಶ್ವತ ಆಯೋಗಕ್ಕೆ ನಮ್ಮ ಜಯಪ್ರಕಾಶ್ ಹೆಗಡೆ ಅಂತಿದ್ದಾರೆ. ಅವ್ರನ್ನ ನಾನು ಬೆಂಗಳೂರಲ್ಲಿ ಭೇಟಿ ಮಾಡಿದೆ. ಭೇಟಿ ಮಾಡಿ, ಸರ್ ಈಗ ಈ ವರದಿ ಕಳ್ತನ ಆಗಿದೆ ಅದು ಇದು ಹೇಳ್ತಾರಲ್ಲ, ಏನು ಸರ್ ಇದು ಯಾವಾಗ ಕೊಡ್ತೀರಿ ಚೀಫ್ ಮಿನಿಸ್ಟರ್ಗೆ ಅಂತ ಕೇಳಿದೆ ನಾನು. ಇಲ್ಲ, ಎಲ್ಲ ರೆಡಿ ಇದೆ, ಯಾವುದೇ ಒಂದು ಪೇಜು ಕಳ್ತನ ಆಗಿಲ್ಲ,
ಇಲ್ಲ, ವರದಿ ಕಳ್ತನ ಆಗಿದೆ, ಪೆನ್ ಡ್ರೈವ್ನಲ್ಲಿ ಸೇಫ್ ಆಗಿದೆ.
ಸೇಫ್ ಆಗಿದೆ, ನನ್ನ ಹತ್ರ ಎಲ್ಲ ಇದೆ, ಯಾವುದೇ ಇದು ಇಲ್ಲ, ಲೋಪ ಇಲ್ಲ.
ವರದಿ ಕಳ್ತನ ಆಗಿಲ್ಲ.
ನಾನು ದಾವಣಗೆರೆ ಎಡಿಷನ್ಗೆ ಎಲ್ಲ ಪ್ರಜಾವಾಣಿಯಿಂದ ಹಿಡಿದು ಎಲ್ಲ ಪತ್ರಿಕೆಯಲ್ಲೂ ನಾನು ಅವ್ರಿಗೆ ಭೇಟಿಯಾಗಿದ್ದು ಬಂದಿತ್ತು. ಈಗ ನಮ್ಮದು ನಿಮ್ದು ಸ್ವಲ್ಪ ಎಡಿಷನ್ ಆಗಿ ಕೆಲವು ಕಡೆ ಬಂದಿರಲ್ಲ, ಆದರೆ ಎಲ್ಲ ಸ್ಟೇಟ್ ಪೇಪರ್, ಲೋಕಲ್ ಪೇಪರಲ್ಲಿ ನಾನು ಅವ್ರಿಗೆ ಭೇಟಿಯಾಗಿದ್ದು ಮಾಧ್ಯಮದಲ್ಲಿ ಹಾಕಿದ್ದೆ. ಯಾಕಂದ್ರೆ ಅವರು ಜಯಪ್ರಕಾಶ್ ಹೆಗಡೆ ಏನು ಹೇಳಿದ್ರು ಅಂದ್ರೆ, ನನ್ನ ಹತ್ರ ಎಲ್ಲ ಇದೆ, ನಾನು ಇನ್ನು ಫೈನಲ್ ಟಚ್ ಅಪ್ ಮಾಡಿ ಮುಖ್ಯಮಂತ್ರಿಗಳು ಸಬ್ಮಿಷನ್ ಮಾಡ್ತೀನಿ ಅಂತ ಹೇಳಿದ್ರು. ಅದನ್ನೇ ನಾನು ವಿಚಾರ ಪತ್ರಿಕೆ ಕೊಟ್ಟಿದ್ದೆ. ಇವತ್ತು ನಾನು ಹೇಳ್ತಿದ್ದೇನೆ, ಜಯಪ್ರಕಾಶ್ ಹೆಗಡೆ ಅವರಲ್ಲೂ ಸಹ ಒತ್ತಾಯ ಮಾಡ್ತೇನೆ, ನಿಮಗೆ ಮತ್ತೆ ಎಕ್ಸ್ಟೆನ್ಷನ್ ಕೊಟ್ಟಿದ್ದಾರೆ ಪೀರಿಯಡ್, ನೀವು ದಯವಿಟ್ಟು ಕಾಯಬೇಡ್ರಿ, ಇಮ್ಮಿಡಿಯೇಟ್ ಆಗಿ ಸಬ್ಮಿಟ್ ಮಾಡಿ ರಿಪೋರ್ಟ್ ಮುಖ್ಯಮಂತ್ರಿಗಳಿಗೆ. ಈ ಸರ್ಕಾರದ ಮುಂದೆ ಈ ರಿಪೋರ್ಟ್ ವರದಿಯನ್ನ ಇಡೀ ಕಾಂತರಾಜ್ ವರದಿ ಅಂತ ನಾನು ಈಗಿನ ಅಧ್ಯಕ್ಷರಿಗೆ ಜಯಪ್ರಕಾಶ್ ಹೆಗಡೆ ಅವರಿಗೆ ಇದು ಮಾಡ್ತೀನಿ. ನಾವು ಏನು ಈ ಕಾರ್ಯಕ್ರಮದ ಬಗ್ಗೆ ಈಗಾಗಲೇ ಹ್ಯಾಂಡ್ಬಿಲ್ ಅನ್ನು ಕೊಟ್ಟಿದ್ದೀವಿ. ಫೋರ್ಟ್ ಸಿಟಿ ಅಂತ, ಕೋಟೆಗಳ ನಾಡು ಅಂತಕ್ಕಂಥ ಚಿತ್ರದುರ್ಗ ಮಹಾನಗರ, ಗಂಡು ಮೆಟ್ಟಿದ ನಾಡು, ಆ ಒಂದು ನಗರವನ್ನು ಆಯ್ಕೆ ಮಾಡ್ಕೊಂಡ್ವಿ. ಯಾಕಂದ್ರೆ ದಾವಣಗೆರೆಗೆ ಮೊನ್ನೆ ಸಿದ್ದರಾಮಯ್ಯ ದೊಡ್ಡ ಕಾರ್ಯಕ್ರಮ ಮಾಡಿದ್ವಿ. ಈ ಎರಡನೇ ಕಾರ್ಯಕ್ರಮ ಅಲ್ಲಿರಲಿ ಅಂತೇಳಿ ಚಿತ್ರದುರ್ಗದಲ್ಲಿ ಜನವರಿ 28ರಂದು ಮಾದಾರ ಚೆನ್ನಯ್ಯ ಮಠ ಇದೆ ಬೈಪಾಸಲ್ಲಿ. ಆ ಮಾದಾರ ಚೆನ್ನಯ್ಯ ಮಠದ ಪಕ್ಕದಲ್ಲಿ ಒಂದು ವಿಶಾಲವಾದ ಒಂದು ಜಮೀನಿದೆ. ಆ ಜಾಗನ ಫಿಕ್ಸ್ ಮಾಡಿದ್ದಾರೆ, ಬರೋರ್ಗೆ ಹೋಗೋರ್ಗೆ ಅನುಕೂಲ ಆಗಲಿ ಅಂತೇಳಿ. ಅಲ್ಲಿ ದೊಡ್ಡ ಪ್ರಮಾಣದ ಒಂದು ಸಮಾವೇಶ, ಒಂದು 10 ಲಕ್ಷ ಜನ ಸೇರಿಸಿ ಬಹಳ ದೊಡ್ಡ.